ರಾಜ್ಯ ಕಾಂಗ್ರೆಸ್ನಲ್ಲಿ ಸೈಲೆಂಟ್ ಆಗಿನೇ ಆಪರೇಷನ್ ಅನ್ನ ಮಾಡ್ತಿದ್ದಾರಾ? ಅದರಲ್ಲೂ ಕೂಡ ಕೆಪಿಸಿಸಿ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟುಕೊಂಡು. ಕೆಪಿಸಿಸಿ ಹುದ್ದೆ ಮೇಲೆ ಕಣ್ಣಿಟ್ಟು ಸೈಲೆಂಟ್ ಆಪರೇಷನ್. ಡಿಸಿಎಂ ಡಿಕೆಶಿಗೆ ಚೆಕ್ಮೇಟ್ ಅನ್ನ ಕೊಡ್ತಿದ್ದಾರಾ ಸಾಹುಕಾರ್? ಇಂಥದ್ದೊಂದು ಪ್ರಶ್ನೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಉದ್ಭವ ಆಗ್ತಿದೆ. ಯಾಕಂದ್ರೆ ಮನವೊಲಿಸೋದಕ್ಕೆ, ಅಧ್ಯಕ್ಷ ಪಟ್ಟಕ್ಕಾಗಿ ಶಾಸಕರ ಮನವೊಲಿಸೋದಕ್ಕೆ ಈಗ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಒಂದು ಹೆಜ್ಜೆಯನ್ನ ಮುಂದಿಟ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಸಚಿವರು ಚಿತ್ರದುರ್ಗ ಜಿಲ್ಲೆಯ ಶಾಸಕರ ಜೊತೆ ರಹಸ್ಯ ಮೀಟಿಂಗ್ ಒಂದನ್ನ ಮಾಡಿದ್ದಾರೆ. ಈ ಮೀಟಿಂಗ್ಗೆ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಸತೀಶ ಜಾರಕಿಹೊಳಿ ಅವರು ಡಿಕೆಶಿ ಅವರ ಆಪ್ತ ಸಚಿವರಾಗಿರುವಂತಹ ಡಿ ಸುಧಾಕರ್, ಕೆ ಸಿ ವೀರೇಂದ್ರ ಪಪ್ಪಿ ಅವರ ಜೊತೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ಮೀಟಿಂಗ್ಗೆ ಈಗ ಪ್ರಶ್ನೆ ಒಂದನ್ನ ಹುಟ್ಟು ಹಾಕ್ತಾ ಇದೆ. ಯಾಕಂದ್ರೆ ಕೆಪಿಸಿಸಿ ಹುದ್ದೆಯ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಅವರು ಗುಡುಗಿದ್ರು, ದೆಹಲಿಗೆ ಹೋಗಿದ್ರು, ಬಹಿರಂಗವಾಗಿ ಮಾತನಾಡ್ತಾ ಇದ್ರು. ಈಗ dk shivakumar ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರ ಜೊತೆ ದಿಢೀರಾಗಿ ಅವರು ಮೀಟಿಂಗ್ ಅನ್ನ ಮಾಡಿರೋದು ಆಪರೇಷನ್ ಕಾರಣ ಆಯ್ತಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ.